ಈ ಭಾಗದಲ್ಲಿ ಒಂದು ರೇಪ್ ಆಗಿ ಅವರಿಗೆ ಬಹಿಷ್ಕಾರ ಕೂಡ ಆಗಿದೆ ಅನ್ನುವಂಥದ್ದು ಸುದ್ದಿ ಏನಾದ್ರು ಬಂದಿದೆ ಸರ್ ನೋಡಿದ್ದೀರಾ?
ಹ್ಞೂ ಅದು ಆಮ್, ಒಂದಿಷ್ಟು ಇನ್ಫಾರ್ಮೇಷನ್ ಬಂದಿದೆ, ಅದರ ಕ ಸಂಪೂರ್ಣ ಇನ್ನೂ ಕೂಡ ಕೇಳಿದ್ದೇನೆ ನಾನು, ಸ- ವರದಿ ಕೊಡಿ ಅಂಥೇಳಿ.
ಹ್ಮ್. ಹ್ಮ್.
ಅದು ಊರೆಲ್ಲ ಒಂದು ಐನೂರು ಜನ ಆಮ್, ಇರುವಂಥ ಗ್ರಾಮ ಅದು, ಐನೂರು ಜನ ಇದೆ ಅಂಥೇಳಿ. ಅದರಲ್ಲಿ ಮೆಜಾರಿಟಿ ಶೆಡ್ಯೂಲ್ ಕಾಸ್ಟು ದಲಿತ ಸಮುದಾಯದವರು. ಆಮ್, ಅಲ್ಲಿ ಏನು ರೇಪ್ ಆಗಿದೆ ಅಂತ ಹೇಳಿ ರಿಪೋರ್ಟ್ ಆಗಿದೆ. ಅದನ್ನು ಕಂಪ್ಲೇಂಟ್ ಕೊಟ್ಟಾಗ ಅವರು ನೀವು ಕಂಪ್ಲೇಂಟ್ ಕೊಟ್ಟಿದ್ದೇ ತಪ್ಪು ಅನ್ನೋ ರೀತಿಯಲ್ಲಿ ಊರಿನವರೆಲ್ಲ ಸೇರಿಕೊಂಡು ಬಹಿಷ್ಕಾರ ಹಾಕಿದ್ದಾರೆ. ಆ, ಶಾಲೆಗೆ ಹೋಗೋ ಮಕ್ಕಳಿಗೆ ಪುಸ್ತಕ ತೊಗೊಳಂಗಿಲ್ಲ, ಪೆನ್ ತೊಗೊಳಂಗಿಲ್ಲ, ಮತ್ತು ಊರಿನಲ್ಲಿ ನೀರು ತೊಗೊಳಂಗಿಲ್ಲ, ಈ ಥರ ಎಲ್ಲ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ, ತಕ್ಷಣ ಹೋಗಿ ಇದು ಮಾಡಿ ಅಂತ ಹೇಳಿ ಕ್ರಮ ತಗೊಂಡು ಅವರಿಗೆಲ್ಲ ಸಮಾಧಾನ ಮಾಡಿ, ಮತ್ತು ಯಾರಿಗೆ ಸಂಬಂಧಪಟ್ಟದ್ದು ಏನಾದರೂ ಇದ್ದರೆ ಅವ್ರ ಮೇಲೆ ಕಂಪ್ಲೇಂಟ್ಸು ತೊಗೊಂಡು ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ದೇವೆ.
ಹಾಂ
ಆ ಪ್ರೋಸೆಸ್ನಲ್ಲಿ ಇದೆ ಈಗ. ಆ, ಮತ್ತು ಫರ್ದರ್ ರಿಪೋರ್ಟ್ ಏನು ಅಂತ ಹೇಳಿ ನಾನು ಹಿರಿಯ ಅಧಿಕಾರಿಗಳಿಗೆ ಹೇಳಿದ್ದೇನೆ, ತಿಳಿಸ್ಬೇಕು ಅಂತ ಹೇಳಿ.
ಸರ್, ನಾಗಮಂಗಲ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು?
ಇಲ್ಲ, ಶಾಂತಿಯಿಂದ ಇದೆ, ಏನು ತೊಂದರೆ ಇಲ್ಲ.
ಹ್ಮ್.
ಆಮ್, ಶಾಂತಿ ಸಭೆನೂ ಕೂಡ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ ನಾನು. ಅದರಿಂದ ಯಾವುದೇ ಅಹಿತಕರವಾದ ಘಟನೆ ಮತ್ತೆ ಆಗಬಾರ್ದು ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇವೆ. ಅಲ್ಲಿ ಸಾಕಷ್ಟು ಪೊಲೀಸ್ ಫೋರ್ಸನ್ನು ಕೂಡ ಅಲ್ಲಿ ಇಟ್ಟಿದ್ದೇವೆ.
ಕುಮಾರಸ್ವಾಮಿ ಅವರು ಎಫ್ ಐ ಆರ್ ಮೇಲೇ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ ಸರ್.
ಅಲ್ಲ, ನಾವು ಕಾನೂನು ಪ್ರಕಾರ ಏನು ಏನು ಮಾಡಬೇಕು ಅದನ್ನು ಪೊಲೀಸ್ನವರು ಮಾಡ್ತಾರೆ. ಅದು ನಾವು ನಮಗೆ ಬೇಕಾದ ರೀತಿಯಲ್ಲಿ ಅಥವಾ ಆ ರೀತಿ ಮಾಡೋದಕ್ಕೆ ಹೋಗೋದಿಲ್ಲ.
ಅದು ಬಿಜೆ
ಅಲ್ಲೇನು ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತಾರೆ ಅವರು.
ಬಿಜೆಪಿ ಅವರು ಸತ್ಯಶೋಧನಾ ಸಮಿತಿ ರಚನೆ ಮಾಡಿದ್ದಾರೆ ಸರ್.
ಮಾಡಲಿ ಅವರು ಸತ್ಯ, ಅವರ ಅವರ ಸತ್ಯನೂ ಆ, ಶೋಧನೆ ಮಾಡಿ ನಮಗೆ ತಿಳಿಸಿದ್ರೆ ಅದ್ರ ಮೇಲೆ ಕೂಡ ಏನಾದರೂ ಅವರು ಹೇಳೋದ್ರಲ್ಲಿ ಏನಾದರೂ ಸತ್ಯ, ಆ ಸತ್ಯ ಶೋಧನೆಯಲ್ಲಿ ಸತ್ಯ ಇದ್ದರೆ ಅದನ್ನು ಕೂಡ ನಾವು ಗಮನಿಸ್ತೇವೆ.
ಪೊಲೀಸ್ನವ್ರಿಗೆ ಈಸಿ ಆಗುತ್ತಾ ಅಂತ ಸರ್.
ಹ್ಞೂ, ಸ್ವಲ್ಪ ಈಸಿ ಆಗುತ್ತಲ್ಲ.